ಫೆಬ್ರವರಿ 5 ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ರು ಕನ್ನಡದ ಸಿನಿ ಪ್ರೇಕ್ಷಕರು. ಯಾಕಂದ್ರೆ ಫೆಬ್ರವರಿ 5ನೇ ತಾರೀಕಿನಂದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಯಜಮಾನ ಸಿನಿಮಾದ ಟೈಟಲ್ ಹಾಡು ರಿಲೀಸ್ ಆಗ್ತಿತ್ತು. ಅದರಂತೆ ನಿಂತು ನೋಡೋ ಯಜಮಾನ ಅನ್ನೋ ಹಾಡು ನಿನ್ನೆ ಬಿಡುಗಡೆಯಾಗಿದ್ದು, ಬಿಡುಗಡೆಯಾದ ಕೇವಲ 6 ನಿಮಿಷದಲ್ಲಿ ಈ ಹಿಂದಿನ ದಾಖಲೆಗಳನ್ನೆಲ್ಲ ಉಡೀಸ್ ಮಾಡಿದೆ. ಸಂತೋಷ್ ಆನಂದ್ ರಾಮ್ ಸಾಹಿತ್ಯ, ವಿಜಯ್ ಪ್ರಕಾಶ್ ಗಾಯನ, ಹರಿಕೃಷ್ಣ ಅವರ ಸಂಗೀತ ಸೇರಿ ಇನ್ನೊಂದು ಸೂಪರ್ ಹಿಟ್ ಹಾಡಿಗೆ ಕಾರಣವಾಗಿದೆ. ಕ್ಷಣ ಕ್ಷಣಕ್ಕೂ ಹಾಡಿನ ವೀಕ್ಷಕರ ಸಂಖ್ಯೆ ಹೆಚ್ಚುತ್ತಿದ್ದು ಯಜಮಾನನ ಸಂಭ್ರಮ ಹೆಚ್ಚಾಗುತ್ತಿದೆ. ಬಹುಶಃ ಈ ಹಾಡಿನ ಮೂಲಕ ಯಜಮಾನ ಚಿತ್ರದ ಎಲ್ಲ ಹಾಡುಗಳು ಹಿಟ್ ಲಿಸ್ಟ್ಗೆ ಸೇರಿಕೊಂಡಿದೆ. ಅಷ್ಟಕ್ಕೂ ಯಜಮಾನ ಟೈಟಲ್ ಹಾಡಿನ ದಾಖಲೆಗಳೇನು ಅನ್ನೋದನ್ನ ನಾವು ಹೇಳ್ತೀವಿ. ಯಜಮಾನ ಚಿತ್ರದ ಟೈಟಲ್ ಹಾಡು 6 ನಿಮಿಷದಲ್ಲಿ 1 ಲಕ್ಷ ವೀಕ್ಷಣೆಯನ್ನ ಪಡೆದುಕೊಂಡಿದೆ. ಇದನ್ನ ಸ್ವತಃ ಡಿ ಬೀಟ್ಸ್ ಅಧಿಕೃತವಾಗಿ ಘೋಷಿಸಿದೆ. ಇದು ಅತಿ ವೇಗವಾಗಿ 1 ಲಕ್ಷ ವೀಕ್ಷಣೆ ಪಡೆದ ಕನ್ನಡದ ಹಾಡು ಎನಿಸಿಕೊಂಡಿದೆ. ಮೊದಲ 6 ನಿಮಿಷದಲ್ಲಿ 1 ಲಕ್ಷ ವೀಕ್ಷಣೆ ಕಂಡ ಯಜಮಾನ ಹಾಡು 20 ನಿಮಿಷ ಆಗುವಷ್ಟರಲ್ಲಿ 2 ಲಕ್ಷ ವೀಕ್ಷಣೆಯನ್ನ ಪಡೆದುಕೊಂಡಿದೆ. ಈ ಹಿಂದೆ ಬಂದಿದ್ದ ಯಜಮಾನ ಚಿತ್ರದ ಬಸಣ್ಣಿ ಹಾಡು ಕೂಡ 6 ನಿಮಿಷದಲ್ಲಿ 1 ಲಕ್ಷ ವೀಕ್ಷಣೆಯನ್ನ ಕಂಡಿತ್ತು. ಒಂದು ಮುಂಜಾನೆ ಹಾಡು ಕೂಡ 7 ನಿಮಿಷದಲ್ಲಿ 1 ಲಕ್ಷ ವೀಕ್ಷಣೆಯನ್ನ ಕಂಡಿತ್ತು. ಸದ್ಯ ನಿನ್ನೆ ಸಂಜೆ 6:30 ವೇಳೆಗೆ ಯಜಮಾನ ಚಿತ್ರದ ಟೈಟಲ್ ಹಾಡು 4 ಲಕ್ಷಕ್ಕೂ ಅಧಿಕ ವೀಕ್ಷಣೆ ಕಂಡು ಮುನ್ನುಗ್ಗುತ್ತಿದೆ. ಇದನ್ನ ನೋಡಿದ್ರೆ ಈ ಹಿಂದೆ ರಿಲೀಸ್ ಆದ ಎಲ್ಲ ಹಾಡುಗಳಿಗಿಂತ ಈ ಹಾಡು ಅತಿ ವೇಗವಾಗಿ ಮುನ್ನುಗ್ಗುವುದು ಖಚಿತ ಎಂದು ಅನಿಸುತ್ತಿದೆ. ಯಜಮಾನ ಚಿತ್ರದ ಶಿವನಂದಿ ಹಾಡು, ಓ ಮುಂಜಾನೆ ಹಾಡು, ಬಸನ್ನಿ ಹಾಡಿದ ನಂತರ ನಿಂತು ನೋಡೋ ಯಜಮಾನ ಹಾಡು ಕೂಡ ಹಿಟ್ ಲಿಸ್ಟ್ ಅನ್ನ ಸೇರಿಕೊಂಡಿದೆ. ಬಹುಶಃ ಈ ಹಾಡು ಅತಿ ಹೆಚ್ಚು ವ್ಯೂಸ್ ಕಾಣುವ ಎಲ್ಲ ಲಕ್ಷಣಗಳು ಗೋಚರಿಸುತ್ತಿವೆ.